ಅವಶ್ಯಕತೆ ಇದೆ. ಪ್ರತಿಯೊಂದು ಕ್ರೀಡೆಗಳಿಗೂ ಸಹ ತಮ್ಮ ಪ್ರಾಯೋಜಕತ್ವ ಬಹಳ ಅಮೂಲ್ಯ. ಪ್ರತಿಯೊಬ್ಬ ಇಲ್ಲಿ ಆಯೋಜಕರು ಯಾರು ಮಾತು ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಅನಿಸಿಕೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮೈಸೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಪುರುಷರ ಖೋ ಖೋ ಪಂದ್ಯಾವಳಿ ನಡೀತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಮೈಸೂರಿನ ಹೆಮ್ಮೆ ಗರಿಮೆ ಹೆಚ್ಚಾದಂಥ ದಿನ ಇವತ್ತು. ಈ ಮೈಸೂರಿನ ಹಿರಿಮೆ ಗರಿಮೆ ಹೆಚ್ಚಾಗೋದಕ್ಕೆ ಕಾರಣವಾದಂಥ ಈ ಒಂದು ಖೋ ಖೋ ಪಂದ್ಯಾವಳಿಯನ್ನ ನಡೆಸ್ತೀವಿ ಅಂತಂತಂದ್ರೆ ಯಾರು ಮುಂದೆ ಬರಲ್ಲ. ಕ್ರೀಡೆಯಲ್ಲಿ ಆಸಕ್ತಿ ಇರುವಂತ ಎಲ್ಲರೂ ಕೂಡ ಮೈಸೂರಿನಲ್ಲಿ ಒಂದು ಖೋ ಖೋ ಪಂದ್ಯಾವಳಿ, ಅದು ಕೂಡ ಖೋ ಖೋ ಅಂತಂತಂದ್ರೆ ಇದು ನಮ್ಮ ದೇಶೀಯ ಕ್ರೀಡೆ, ನಮ್ಮ ಅಸ್ಮಿತೆಯ ಪ್ರಶ್ನೆ. ನಮ್ಮಲ್ಲೇ ಇರುವಂತ ಒಂದು ದೇಶೀಯ ಕ್ರೀಡೆಯನ್ನ ಒಂದು ಪ್ರೋತ್ಸಾಹ ಮಾಡ್ತಾ ಇದೀವಿ, ರಾಜ್ಯ ಮಟ್ಟದಲ್ಲಿ ಆಡಿಸ್ತಾ ಇದೀವಿ ಅಂತಂದ್ರೆ ಕ್ರೀಡೆಯನ್ನ ಒಲವಿರುವಂತ ಬಹಳಷ್ಟು ಜನ ಎಲ್ಲರೂ ಕೂಡ ನಮ್ಮೊಂದಿಗೆ ಸೇರ್ಕೊಂಡು ಈ ಒಂದು ಪಂದ್ಯಾವಳಿಯನ್ನ ಆಯೋಜಿಸಿ ಮೈಸೂರಿನ ಹಿರಿಮೆಯನ್ನ ಹೆಚ್ಚು ಮಾಡೋದಕ್ಕೆ ಹೊರಟಿರೋದು ತಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಇಡೀ ಒಂದು ನಮ್ಮ ಡಯಾಸ್ ತುಂಬಾ ಏನಿದ್ದಾರೆ ಎಲ್ಲರೂ ಕೂಡ ಕ್ರೀಡೆಯನ್ನ ಒಲವಿಟ್ಕೊಂಡು ತಮ್ಮ ತನು ಮನ ಧನವನ್ನ ಕೊಟ್ಟು ಈ ಒಂದು ಕ್ರೀಡಾಕೂಟವನ್ನ ಆಯೋಜಿಸಲಿಕ್ಕೆ ಸಹಾಯ ಮಾಡಿದ್ದಾರೆ. ಈ ಸಮಯದಲ್ಲಿ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ಅತ್ಯಂತ ಪ್ರೀತಿಯಿಂದ, ಹೆಚ್ಚು ಪ್ರೀತಿಯಿಂದ ಇದನ್ನ ಪ್ರೋತ್ಸಾಹ ಮಾಡ್ತಾ ಇರುವಂತ ನಮ್ಮ ಪ್ರಕಾಶ್ ಅವರ ಕುಟುಂಬ ಇದೆ, ಜೊತೆಗೆ ನಮ್ಮ ಸುಬ್ರಹ್ಮಣ್ಯರವರಿದ್ದಾರೆ, ಭಗವಾನ್ ಅವರಿದ್ದಾರೆ ವಿದ್ಯಾಲಯದವರು, ಹಾಗೆ ಈ ಖೋಖೋವನ್ನೇ ಒಂದು ಉಸಿರಾಗಿಸ್ಕೊಂಡಂತ ಚಿನ್ನಮೂರ್ತಿ ಅವರಿದ್ದಾರೆ. ಇವರೆಲ್ಲ ಮತ್ತೆ ಮಹಾದೇವಪ್ಪನವ್ರ ಸೆಕ್ರೆಟರಿ ಮೈಸೂರಿನ ಸಂಪೂರ್ಣ ಉಸ್ತುವಾರಿ ನೋಡ್ತಿರುವಂಥದ್ದು, ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಸಮಯದಲ್ಲಿ ನನ್ನನ್ನು ಕೂಡ ಈ ಒಂದು ಖೋಖೋದಲ್ಲಿ ಪ್ರಕಾಶ್ ಅವರಿದ್ದಂಥ ಒಂದು ಸ್ಥಾನದಲ್ಲಿ ನನ್ನನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ನಾವು ಕೂಡ ಕಳೆದ ವರ್ಷದಿಂದ ಬಹಳ ಇನ್ವಾಲ್ವ್ ಆಗಿದ್ದೀವಿ. ಅದರಿಂದಾಗಿ ಇದನ್ನು ಕೂಡ ಅವಕಾಶ ಮಾಡಿಕೊಟ್ಟು ಬಹಳ ಉತ್ಸಾಹವಾಗಿ ಕೆಲಸ ಮಾಡ್ತಿರೋದು ನೋಡಿ ನನಗೆ ಬಹಳ ಖುಷಿ ಆಗಿದೆ. ಇಡೀ ತಂಡ ನೆಟ್ವರ್ಕ್ ಹೇಗಿದೆ ಅಂತ ಏನೋ ಒಂದು ಕುಟುಂಬದ ರೀತಿ ಕೆಲಸ ಮಾಡ್ತಾರೆ. ಯಾವುದೇ ಒಂದು ಕಾರ್ಯಕ್ರಮಕ್ಕಾದ್ರೂ ಅಷ್ಟೇ, ಉದ್ಘಾಟನೆಗಿರ್ಬೋದು, ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗಿರ್ಬೋದು, ನಮ್ಮನೇದ ಫಂಕ್ಷನ್ ಅಂತ ಹೇಳಿ ಎಲ್ಲ ಬರ್ತಾರಲ್ಲ, ಆ ವಾತಾವರಣ ಬಹಳ ಕಡಿಮೆ. ಆ ವಾತಾವರಣ ಈ ಖೋಖೋ ಅದು ಬಹಳ ಖುಷಿ ಆಗುತ್ತೆ. ಅದು ಮೈಸೂರಿನಲ್ಲಿ ನಮ್ಮೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳು.
ಕ್ರೀಡಾಪಟುಗಳು ಬೆಳೀಬೇಕಾದ್ರೆ ಕ್ರೀಡಾಪಟುಗಳು, ಆಯೋಜಕರು ಎಷ್ಟು ಮುಖ್ಯನೋ ಹಾಗೆ ಪ್ರಾಯೋಜಕರು ಕೂಡ ಕ್ರೀಡಾಪಟುಗಳಿಗೆ ಪೋಷಕರಿದ್ದಾರೆ. ಈ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಆಯೋಜಕರು ಕೇವಲ ಪ್ರಚಾರಕ್ಕೋಸ್ಕರ ಮಾತ್ರ ಬರೋದಿಲ್ಲ. ಕೆಲವರು ಏನಂದ್ರೆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ಮತ್ತೆ ಅವ್ರ ಕ್ರೀಡೆಯ ಮುಖಾಂತರ ಅವರ ಆರೋಗ್ಯನ ಹೆಚ್ಚು ಮಾಡಿಕೊಂಡು, ಯಾರು ಕ್ರೀಡೆಯಲ್ಲಿ ಮುಂದಿರ್ತಾರೋ ಅವರು ಬಹಳ ತಾವು ಗಮನಿಸ್ಬೋದು, ಅವರು ಬಹಳ ಚುರುಕಾಗಿರ್ತಾರೆ. ಚುರುಕಾಗಿ ಓದಲ್ಲೂ ಕೂಡ ಮುಂದುವರಿತಾರೆ ಅಂತ ನಾವೆಲ್ಲರೂ ಕೂಡ ನೋಡ್ಬೋದು. ಆ ರೀತಿ ಎಲ್ಲರೂ ಕೂಡ ಜೀವನದಲ್ಲಿ ಹೆಚ್ಚು ಕ್ರೀಡೆಯನ್ನಾಡಿ ಓದಲ್ಲಿ ಮುಂದುವರೆದು ಒಬ್ಬ ಉತ್ತಮವಾದಂಥ ನಾಗರಿಕರಾಗಬೇಕು ಅಂತೇಳಿ ಎಲ್ಲ ಪ್ರಾಯೋಜಕರ ಆಸೆ. ಈ ದಿಸೆಯಲ್ಲಿ ನಮ್ಮೊಂದಿಗೆ ಸೇರ್ಕೊಂಡಿರೋ ಪ್ರಾಯೋಜಕರು ಯಾರು ಕೂಡ ತಾವು ನೋಡಿರ್ಬೋದು, ಯಾವ ಬ್ರ್ಯಾಂಡಿಂಗ್ ಮಾಡ್ತಾ ಇಲ್ಲ, ಅವ್ರ ಬಿಸ್ನೆಸ್ ಬ್ರ್ಯಾಂಡ್ ಮಾಡ್ತಾ ಇಲ್ಲ. ನಾವೆಲ್ಲ ಕೇಳಿದಾಗ ನಾವು ಕ್ರೀಡೆಗೆ ಒಂದು ಸಹಕಾರ ಕೊಡಬೇಕು ಅಂತೇಳಿ ಅವರು ವಾಲಂಟಿಯರ್ ಆಗಿ ಬಂದಿರೋದು ತಾವು ನೋಡ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ನಾವು ಪ್ರಾಯೋಜಕರು ಪ್ರಾಯೋಜನೆ ಕೊಟ್ಟಿರೋದಕ್ಕೆ ಕ್ರೀಡಾಪಟುಗಳು ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡೆಯನ್ನು ಆಡಿ ಕ್ರೀಡೆಯಲ್ಲಿ ಮುಂದೆ ಬಂದು ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ಮೈಸೂರಿಗೆ ಹೆಸರು ತಂದುಕೊಟ್ರೆ ಅದೇ ಅವ್ರು ಕೊಡುವಂಥ ಒಂದು ನಮಗೆ ಬಹುಮಾನ ಅಂತೇಳಿ ಪ್ರಾಯೋಜಕರ ಪರವಾಗಿ ನನಗೆ.